ಹೀರಿಕಾಯಿ, ನುಗ್ಗಿಕಾಯಿ, ಉದ್ದನು ತರಕಾರಿ ಬರೀ 40 ರೂಪಾಯಿ ಕೆಜಿ ನೋಡ್ರಿ. ತರಕಾರಿ ಬೇಕೇನ್ರಿ ತರಕಾರಿ?
ಅಬಾ ಬರ್ಮ್ಯಾ, ನೀನು ತರಕಾರಿ ಮಾರಕ್ ಬಂದೇನು? ಹೌದು, ನಿನ್ನ ಕಡೆ ಬರೀ ಉದ್ದುದ್ದನ ಅದವಲ್ಲ.
ಹಂಗಲ್ಲ ಬಸಂತಿ, ನಿನಗ ಉದ್ದನು ಗಾವಾಗುದಿಲ್ಲನ?
ಯಾಕೆ ಇಷ್ಟ ಇಲ್ಲ, ತುಂಬಾ ಇಷ್ಟ ಐತಿ. ಅಡಿಗೆ ಮಾಡಕ ತರಕಾರಿ ಯಾವ್ದಾದ್ರು ಏನೈತಿ? ಹೌದು, ತರಕಾರಿ ಎಲ್ಲ ನಿಮ್ ಹೊಲದನು?
ನಮ್ಮ ಹೊಲ್ದಾನು ಅದಾವ ರಮಣಿ. ಈ ನಮ್ಮ ಹೊಲ್ದಾನು ಅದಾವ ರಮಣಿ. ಈ ಮಗನ ಸಲಿಗೆ ಮಾಡಿ ನನ್ನ ಒಬ್ಬಟ್ಟಿ ಮಾಡಕತ್ಯಾನ ಹುಡುಗಿ.
ಅಯ್ಯೋ, ಸಿಟ್ಟಿಗೆ ಬರ್ಬೇಡೋ ನನ್ನ ರಾಜ. ನನ್ನ ಹೃದಯದಾಗ ಬಿತ್ತಿ ಪ್ರೀತಿಯ ಬೀಜ ಅಂದ್ಮೇಲೆ ನಿಮ್ಮ ಹೊಲದ ತರಕಾರಿ ಅಂತ ಕೇಳಿದ್ದೆವು ನನ್ನ ರಾಜ, ನೀನೇ ನನ್ನ ಕನಸಿನ ರಾಜ.
ಲೇ ಬರ್ಮ್ಯಾ, ಲೇ ಬರ್ಮ್ಯಾ, ಬಸಂತಿ ಕೊಟ್ಟಾಳನ್ ಲೇ ಮಗನ ನಿನಗ ಪೋಜ, ಪ್ರೀತಿಯಿಂದ ಮಾಡ್ಯಾಳ ಮಗನ ನಿನಗ ಸೀಜ. ನಮ್ಮಿಬ್ಬರು ನಡಬಾರಕ್ ಬಂದ್ರ ಮಗನ ಗುಡಿ ಬಡಿತನ್ ಲೇ ಮಗನ ನಿನಗ ಚೂಪಾದ ಗಾಜ.
ನಮ್ಮ ನಡಬಾರ್ಕ್ ಇಬ್ಬರ್ಕ ನಡಬಾರ್ಕ್ ಏನಾಗಿ ಬಂದ್ಯೋ ವಿಘ್ನ ಹರಿಹಾಗ್ನ. ನಿನ್ನ ಮೂಲೆಗೆ ತಗೊಂಡ್ ನನಗೇನು ಬಡ್ಕೊಂದೇನ?
ಏ ಏ ಏ, ಏ, ಇಬ್ರು ಹಿಂಗ ಯಾಕೆ ಜಗಳ ಆಡಕತ್ತೀರಿ? ನೀವು ಇಬ್ರು ಜೀವದ ಗೆಳೆಯರಿದ್ದಂಗ, ಒಟ್ಟ ದುಶ್ಮನ್ ಆಗಾಕ್ ಹೋಗಕ್ ಹೋಗ್ಬೇಡ್ರಿ.
ನಡ್ಸಿಯಲ್ಲೇ ಮಗನ ಬರ್ಮ್ಯಾ, ಕಣ್ಣ ಮುಚ್ಚಾಲೆ ಆಟ. ಕೆಲಸ ಆದ ಮ್ಯಾಗ ನೋಡ ಬಸಂತಿ, ಈ ಮಗ ಕೆಲಸ ಆದ ಮ್ಯಾಗ ಟಾಟಾ ಮಾಡ್ತಾನು ನೋಡ, ಹುಷಾರ.
ನೋಡಪ್ಪ, ಇಬ್ರು ಹಿಂಗ ಯಾಕೆ ಜಗಳ ಆಡ್ತೀರಿ? ಯಾರ ಹಣೆ ಬರ್ದಾಗ ನನ್ನ ಹೆಸರು ಬರ್ದೈತಿ ನೋಡು, ಅವ್ರನ್ನ ಮದುವೆ ಅಂತ. ನಂಗೂ ಸ್ವಲ್ಪ ದಿನ ಟೈಮ್ ಕೊಡ್ರಿ, ಆಮೇಲೆಲ್ಲ ವಿಚಾರ ಮಾಡಿ ಹೇಳ್ತೀನಿ ಅಂತ. ಆಯ್ತಿಲ್ಲ? ಈಗ ನಮ್ಮಿಬ್ರು ಮದುವೆ ಆಗೋದು ಮುಂದೆಲ್ಲ ಗೊತ್ತಾಕೈತಿ.
ಬಸಂತಿ.
ತಗೋರ ಹುಡುಗಿ, ಈ ಕೆಂಪನ ಗಜರಿಕಾಯ ಒಂದ್ ಸ್ವಲ್ಪ ನೀರಾಗ ಹಾಕಿ ಉಜ್ಜಿ ಕೆಂಪನ ಗಜರಿಕಾಯಿ ತಗೊಂಡ ಅಡಿಗೆ ಮಾಡ ಅಂದಾಗ ನಿನ್ನ ಮನಸ್ಸು ತಂಪಾಗ್ತೈತಿ ನೋಡ ಬಸ್.
ಹಾ. ಹಂಗಂದ್ರ 1 ಕೆಜಿ ಹಿರಿಕಾಯಿ ಕೊಡು, 1 ಕೆಜಿ ನುಗ್ಗಿಕಾಯಿ ಕೊಡು. ಅವನವನ ನುಗ್ಗಿಕಾಯಿ ಸಾರು ಮಾಡಿ ನಮ್ಮ ಅಪ್ಪಗ ಊಟನ ಉಣಿಸ್ಬಿಡ್ತೀನಿ ಮಸ್ತಾಗಿ.
ಏ ಬಸಂತಿ, ಅವನು ಕೆಂಜಿ ಸೌತಿಕಾಯಿ ತೊಗೊಂಡು ಹನಿಗೇನು ಬಡ್ಕೋತಿ? ನಮ್ಮ ಹೊಲ್ದಾಗ ಕರಿ ಕಬ್ಬು ಬೇಸೇನಿ, ತಗೊಂಡ ಬರುನು, ಚಂಜಿ ಮಾಡಿ ನುಗ್ಗಿಕಾಯಿ ಸಾರು ಮಾಡಿ ಸೆಸ್ತಂಗೆ ಬಡಿನು. ಅವ್ನು ನೋಡಿ ಏನು ಮಾಡ್ತಿ?
ನಿನಗೇನ್ ಬೇಕಂತೀಯ ಬರ್ಮ್ಯಾ? ನಿನಗ ಹಿಂಗಳ ಊಟಲೇ ಮಗಣ.
ನನಗೇನು ಕೊಟ್ಟಿಪ್ಪ? ಎಲ್ಲ ಆಕಿಯೇ ಕೊಟ್ಟಿ.
ನಿನಗೇನು ಮಗಣ ಹಿಂಗಳ ಊಟ?
ಹಿಂಗಿಳಗ್ ಊಟ ತೊಗೊಂದೇನು ಹನಿಗೆ ಬಡ್ಕೊಲೇನು?
ಅದೇನು ಮೆತ್ತನ ಮೂಲಂಗಿಲಿ ಮಗಣ, ಒತ್ತಿಟ್ಕೋ ತಂಪಾಗ್ತೈತಿ.
ಈಗ ತಂಪು ಏನ್ ಮಾಡುದು? ಕಬ್ಬಿನ ಹಾಲು ಮಾಡಿ ಅಂದ್ರೆ ಫ್ರೀಜ್ನಾಗ ಇಟ್ನಿ ಅಂದ್ರ ಕೋಲ್ಡ್ ಆಕತಿ ಮೇ. ಆಕಿ ಕೊಟ್ಟು ಏನ್ ಮಾಡ್ತಿ? ಬ್ಯಾಸ್ಗಿ ದಿನದಾಗ ಸೌತಿಕಾಯಿ ಹೊಟ್ಟೆ ಕೊಟ್ಟು ಹಿಡ್ದೈತಿ.
ಲೇ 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 ಲೇ, ಇಬ್ರು ಯಾಕೆ ಹಿಂಗ್ ಬಡ್ದಾಡಕತ್ತೀರಿ ಅಂತೀನಿ ನಾನು. ಇದ ಹುರುಪ್ನಾಗ ಇಬ್ರು ಹಂಗ ಒಗದು ಒಗ ಬಿಡ್ರಲ್ಲ.
ಗಿಚ್ಚಗಿಲಿ.
ಮಾತಿಲ್ಲ ಕತೆ ಇಲ್ಲ.
ಇಲ್ಲ, ಏನಾಗಿದೆ?
ಕೈ ಕಾಲು ನಿಲ್ಲಲ್ಲ,
ಯಾಕಾಗಿದೆ?
ನಿನ್ನಿಂದಲೇ ಹೊಸ ಕಾಯಿಲೆ ಶುರುವಾಗಿದೆ. ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ, ಎದೆ ಬಡಿತ ಜೋರಾಗಿದೆ. ಮಾಮಾಗೆ ಜಲ್ಲ, ಮಾಮಾಗೆ ಜಲ್ಲ, ಮಾಮಾಗೆ ಜಲ್ಲ, ಮಾಮಾಗೆ ಜಲ್ಲ. ಸರಿಯಾದೇನು ಸರಿಯಾದೇನು ನಿನ್ನಲ್ಲಿ ನೀಯೇ, ಮರೆಯಾದೇನು ಮರೆಯಾದೇನು ಕಣ್ಣಲ್ಲಿ ನೀಯೇ. ಈ ಬಾಳಿಗೆ ನನ್ನ ಬಾಳಿಗೆ ಎಲ್ಲಾನು ನೀನೇ. ಮಾಮಾಗೆ ಜಲ್ಲ, ಮಾಮಾಗೆ ಜಲ್ಲ, ಮಾಮಾಗೆ ಜಲ್ಲ, ಮಾಮಾಗೆ ಜಲ್ಲ.
ಎನ್ನೆ ನಿನ್ನ ಗೆಲ್ಲಲಾರೆ ತಿಳಿದು ತಿಳಿದು ಛಲವೇತಕ್ಕೆ, ಎಲ್ಲರೆದುರು ಮಾನ ಹೋಗಿ ಗೆಲವೇತಕ್ಕೆ, ನಿನ್ನಿಂದ ನಾನು ದೂರಾದೆನು.
ಬಾಂಗಂದ್ರ ಹಾಡೋನು ಬಿಡೋದು ಬೇಡ ಇವತ್ತು ಹಂಗಂದ್ರ. ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ. ಕಡಲ ದಾಟಿ ಬಂದ, ಕುದುರೆಗೇರಿ ಬಂದ, ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗರನ್ನ ಹುಚ್ಚ ಹಿಡ್ಸಾಕ. ಹುಚ್ಚರಂಗ ಹುಡುಗಿ ಪ್ಯಾಶನ್ ಅರ್ಬಿ ಯಾತಕ, ಮೆಚ್ಚಿ ಬಂದ ಮಳ್ಳ ಹುಡುಗರನ್ನ ಹುಚ್ಚ ಹಿಡ್ಸಾಕ. ಗಂಡಸರ್ಕಿಂತ ಕಡಿಮೆನಂತ ಹಾಕಿ ಜೀನ್ಸ ಪ್ಯಾಂಟ, ಅಂದಕ್ ಬಂದ್ರ ಬಡ್ತಿಯ ಹುಡುಗಿ ಗೋಳಾಟ. ಗಂಡಸರಿಗಿಂತ ಕಡಿಮೆನಂತ ಹಾಕಿ ಜೀನ್ಸ ಪ್ಯಾಂಟ, ಬಂದಕ್ ಬಂದ್ರ ಬಡ್ತಿಯ ಹುಡುಗಿ ಗೋಳಾಟ. ಗಾಳಿ ಬಿಟ್ರ ಗತಿ ಏನ ಮಳ್ಳ ರಂಗ ಮಾಡ್ತಿ, ಗಾಳಿ ಬಿಟ್ರ ಗತಿ ಏನ ಮಳ್ಳ ರಂಗ ಮಾಡ್ತಿ.
ಪ್ರೀತ್ಯಾಗಾಟನಿಯಾಡಿ ವಾದೆಲ್ಲ ಮೋಸನೆ ಮಾಡಿ, ಮೊದಲಕ ಮಾಡಿದಿ ಗೆಳೆಯ ನೀ ನನ್ನ ಪ್ರೀತಿ ಕಾಟೆ. ಹಿಡಿಸೇತಿ ನೀರಾಡಿ ಆಗಲಿಲ್ಲ ನನ್ನ ಜೋಡಿ, ವಾದೆಲ್ಲ ನನ್ನ ದೋಡಿ. ಮೋಸ ಮಾಡುದಲ್ಲ ಧರ್ಮ, ಹತ್ತತೈತಿ ನನ್ನ ಕರ್ಮ. ಯಾಕಾರ ಹುಟ್ಟಿ ಶಾಣ ಪ್ರೀತಿ ಪ್ರೇಮ ಮಾಡಕತ್ತಿ ಬಾಳ ವರ್ಮ, ತಿಳಿಯಲಿಲ್ಲ ನಿನ್ನ ಮರ್ಮ. ಅಣಿ ಬರೋ ಕೆಟ್ಟ ಬರ್ದ ಬಿಟ್ಟ ಬ್ರಹ್ಮ. ಕುಡಿಯಾಕ ಹತ್ತಿ ನೀರಮ್ಮ, ತಡಿವಲ್ದ ಮನಸ್ಸು ನಂದ ಸುಮ್ಮ. ಮೊದಲಕ್ಕ ಮಾಡಿದಿ ಗೆಳೆಯ ನೀ ನನ್ನ ಪ್ರೀತಿ ಕಾಟೆ. ಹಿಡಿಸೇತಿ ನೀರಾಡಿ ಆಗಲಿಲ್ಲ ನನ್ನ ಜೋಡಿ, ಮಾದೆಲ್ಲ ನನ್ನ ಜೋಡೆ.
ಮಡ್ಡಿ ಎಲ್ಲವನ ಜಾತ್ರ್ಯಾಗ ಒಡೆದೊಗದಿ ನನ್ನ ಪೂನ, ನಿಮ್ಮವ್ವ ನೋಡಿದಕ್ಕ ಮುರಿದೊಗದಿ ನಿಮ್ಮವ್ವ. ಪಲ್ಸರ ಗಾಡಿ ಮಾಲಕತಿ ನನ್ಯಂಗ ನೀ ಮರತಿ ಓ ನನ್ನ ಗೆಳತಿ. ಕಣ್ ಮುಂದ ಬಂದಂಗಕ್ಕಿ ಕಬ್ಬಿನ ಗಾಡಿ ಹೊಡಿಯಾಗ ಹೃದಯದಾಗ ಖಾಲಿ.
ಏ ಏ ಎಲ್ಲದಿ ಹೆಂಗದಿ ಮಾಡಿಕೊಂಡ ಗೆಳತಿ ನಿಲ್ಲಸಕ, ಲವ್ ಮಾಡಿದ ಕಿತ್ತಾರು ಚಳ ಸರ್ಕಸಕ, ಮೂರ ತಿಂಗಳಾತ ನೋಡಿಲ್ಲ ಗೆಲ್ಲೋಕ, ಗುಣಕಾರನಾತ ಲವ್ ಮಾಡಾಕ, ನಮ್ಮ ಹುಡುಗ ಬಾಳ ನ್ಯಾಕ ಕೊಣ ಮಾಡ್ತಿದ್ದು ಅನ್ನುವಂಗ ಸಾಕ, ನಮ್ಮ ಹುಡುಗ ಬಾಳ ನ್ಯಾಕ ಕೊಣ ಮಾಡ್ತಿದ್ದು ಅನ್ನುವಂಗ ಸಾಕ. ಏ ಏ ಎಲ್ಲದಿ ಹೆಂಗದಿ ಮಾಡಿಕೊಂಡ ಗೆಳತಿ ನಿಲ್ಲಸಕ, ಲವ್ ಮಾಡಿದ ಕಿತ್ತಾರು ಚಳ ಸರ್ಕಸಕ.
ಬರುವಾಗ ಬರುವಾಗ ನಕ್ಕುತ್ತ
ಏ
ಹೋಗುವಾಗ ಹೊಯ್ಕೊಂತ ಹೋದಿ.
ಹೋಗುವಾಗ
ನಿನ್ನ ತಿಂಡೇರ ಏಟಾಯ್ತು? ನನ್ನ ಜೋಡಿ ಆಡಿಲಿ ಹರ್ಯಾವತ್ತ ಬಾ, ಇನ್ನೊಂದು ಇಟ್ಟಾಕಳ ಬೆಳಕಾಗ್ಲಿ. ನನ್ನ ಮಗಳ ಜೋಡಿ ಆಕಿ ದಿನ ಒಂದು ಊರ, ದಿನಕ್ಕೊಂದು ಊರು ತಿರ್ಗಾಡ್ತಾಳೆ, ಆಕಿ ದಿನಕ್ಕೊಂದು ಊರು ನಾಟಕ ಮಾಡ್ತಾಳೆ.
ತಿಂಡಿ ಬಗ್ಗೆ ಮಾತಾಡ, ಅವ್ನ ತಂಡೆ ತಿಂಡಿ ಹೆಚ್ಚಾಗಿ ನಿಂತನ ಮಗ ಇಲ್ಲ ಅವನು.
ಅದಕ್ಕ ತಂಗಿಕಿನ ಪೂಲ್ ಬಡ್ಡೆ ಹಾಕಿ ತುಳಿಬೇಕು ಅಲ್ಲೇ ಹೋಗಾನ.
ಹಿಂದ ಕರ್ಕೊಂಡವ್ರ ರೇಪ ಮಾಡ್ತಾನ ಅವ್ನು, ನಿನ್ ಹಂಗದ ನಾವು
ಯಾರು ನೀನು? ನನ್ನ ಅಭಿವೃದ್ಧಿ ತೆಗಿಲಕತ್ತೇನೆ ನಿನ್ನ ಕಡೆ ಆಗೋಣ.
ಗೊತ್ತೈತಿ. ಇಲ್ಲಿ ಈಗಿನ ಗಂಡಸರ ಬಸರ ಹಾಕತ್ತಾರ ಗೊತ್ತಿಲ್ಲ ನೀನು. ನಿನ್ನ ನಡಿ
ನಿನ್ನ ಮಾಡ್ತಾರ ಅವ್ರ, ಇಲ್ಲಿ ಬಾಲಿ ಇಲ್ಲಿ ಬಾಲಿ, ನಿನ್ನ ಮಾಡ್ತಾರ ಅವ್ರು. ಇನ್ನು ಶೈಲಿ ಬಿಟ್ಟೆ ಅಂದ್ರ ನಾ ಈಗ ಸೋರ್ಲತೈತಿ ನಿಂದು ಬೆವರ.
ಬಾಯ್ ಕಿಡು ಮೊಣಕಾಲ್ ತುರುಕ್ಲೇನ ಯಾಕನ ನಿನ್ನ ಕುಚ್ಚಿ ತತ್ತಿ ಮಾರ್ರಿ ಅವನ.
ಬ್ಯಾಡ, ನಾ ಹೇಳ್ತೀನಿ ಹರ್ಯಾವತ್ತು ಇಡ್ತನ, ನಾ ಹರ್ಯಾವತ್ತು ಇಡ್ತೀನಿ ನಿನಗೆ ಹೋಗಾಗ.
ಲೇ ಮುದಕ,
ಎಲ್ಲಾರು ಮಾಡೋದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಕೇಳು ಬಟ್ಟೆಗಾಗಿ. ಎಲ್ಲಾರು ಮಾಡೋದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಕೇಳು ಬಟ್ಟೆಗಾಗಿ. ನಾನು ಮಾಡೋದು ಎಲ್ಲ ಹೊಟ್ಟೆಗಾಗಿ, ನೀನು ಮಾಡೋದು ಎಲ್ಲ ಹೊಟ್ಟೆಗಾಗಿ. ಎಲ್ಲಾರು ಮಾಡೋದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಕೇಳೋ ಬಟ್ಟೆಗಾಗಿ. ಎಲ್ಲಾರು ಮಾಡೋದು ಹೊಟ್ಟೆಗಾಗಿ, ಹೊಟ್ಟೆಗಾಗಿ ಕೇಳೋ ಬಟ್ಟೆಗಾಗಿ.
ನಿನ್ನವ್ ನಿನ್ನ ಹಾಡಕ್ಕಳಿ ಹೆಣ್ಮಕ್ಳ ಎದ್ದೊಂಟ್ರಲ್ಲಿ ಅವನು.
ಇನಕ ತನಕ ಹಾಡಿನಂದ್ರ ಎಲ್ಲಾರು ಕುಂಡಿರ್ತೀರ ಅವ್ರು.
ಲೇ ಮುದಕ, ಮನ್ಯಾಗ ಅಲ್ಲೇ ಅವನು ಅವನ ಮಮ್ಮಿ ಹಾಲು ಕುಡ್ಕೋತ ಕೊಂಡ್ರದು ಬಿಟ್ಟು ಮಗನ ಇಲ್ಯಾಕ ಬಂದಿಲ್ಲ ಏ ಮಗನ? ಇನ್ನೊಂದ್ 5 ನಿಮಿಷ ಬಿಟ್ಟು ಬಾ, ಎಲ್ಲಾ ಮುಗಿಸಿ ಕಳಿಸ್ತೀವ.
ಇವ್ರ ವಾಸ ಹತ್ತಾಳ್ತಮ್ಮ ದೌಡ ಹಂಪರ್ದನ ಈಕಿನ ತಡಿಲಿಲ್ಲ ನನ್ನ ಕೈಯಾಗ,
ಹಾ, ಏನ್ ಮಾಡ್ಕೊಂಡಿತ್ತ?
ಅವಾಗ ಹೋಗ್ಯಾಳ. ಇನ್ ಯಾರು ಹಾಲು ಕುಡಿಬೇಕನ?
ನಿಂದ್ರ ನಿನ್ನವನ್ ಲೇ ಜಿಗದ್ ನಿಂತ್ರ ನನ್ನ ಹೈಟ್ ಬರಂಗಿಲ್ಲ, ಎಟ್ ಮಾತಾಡ್ತಿ ಅಂತೀನಿ ನಿನ್ನವನ ಚಪಾತಿ ಪಾಂಡೆ.
ಅದಕ್ಕ ಡೌಟ್ ಬರ್ಲಾಕತೈತಿ ನನಗ, ಅದಕ್ಕ ಡೌಟ್ ಬರ್ಲಾಕತೈತಿ. ನಾರೇ ಗಿಡ್ಡದನು ನೀರ್ ಹೈಟದತಿ.
ನಮ್ಮ ಓಣಿ ಮ್ಯಾಗ ಏನಾರ ಡೌಟ್ ಪಟ್ಟು ನೀನು ಹೆಣನ ಹೊರ್ತೀನಿ ಮತ್ತೇನು?
ಮತ್ ನೀನ ಹೇಳಾಕತ್ತಿದಿಲ್ಲ ಜಿಗದ್ ನಿತ್ರ ನನ್ನ ಹೈಟ್ ಬರಂಗಿಲ್ಲತ್ತ.
ಇದು ಜೆರಾಕ್ಸ್ ಪ್ರಿಂಟ್ ನಿಂದ ಐತಿ ಇದು.
ಚಸ್ಮಾ ಮುರಿತ ನೋಡ್ತಂಗಿ, ತುಟ್ಟಿದ್ ಭಾಳ ಆಯ್ತು ನಿನ್ನ ಅವನು ಬಡಿಬೇಡಂಗ.
ಈಗ ನಿನ್ನ ಪಾಳೆ ಮುಗಿತ್ತ, ಇನ್ನು ನನ್ನ ಪಾಳೆ ಚಾಲು ಆತ್ ನೋಡ.
ಇಬ್ರು ಕೂಡ ಹತ್ತಿರಿ ಅಂದಂಗ ಆತ.
ಹಾ,
ನಿನ್ನ ಅವ್ನ ನಾಯಿಗಳಾಗಿರ್ಲಿ, ಸಿಕ್ ಸಿಕ್ಕಲ್ಲಿ ತೆಕ್ಕಿ ಬಿಡಿದು, ಸಿಕ್ ಸಿಕ್ಕಲ್ಲಿ ನಿಂದ್ರುದು.
ಮತ್ತ ಅದ್ ಹಂಗ ಐತಿ.
ಏನ್ ಹಂಗೈತಿ?
ಎಣ್ಣೆ ಮಾರಕ್ ಬಂದ ಹಾಕಬೇಕು ಬ್ಯಾಡ, ಮನ್ಯಾಗ ಎಲ್ಲಿ ಹೊಯ್ಕೋತೀರಿ.
ಏಟೈತಿ ನಿನ್ನ ಹಂತಕ್ಕೆ ಎಣ್ಣಿ?
ಈಕಿ ಯಾರು?
ಯಪ್ಪ, ನಾನು ಬಸಂತಿ, ಬಾಳ್ ಮಾಡ್ಬೇಡ ನೀ ಚಿಂತಿ.
ಮಾಡಾಕತ್ತಿಲ್ಲೋ ನಿನ್ನ ಅವ್ನು ನಿನ್ನ ಬಗ್ಗೆ ನಾ ಚಿಂತಿ. ನೀ ಸರ್ತಿಗೊಮ್ಮೆ ಹೆಂಗ ನಾನು ಬಡಿಬೇಡ. ಲೇ ಮಕ್ಕಳ್ರಿಯ, ಇದ ಒಮ್ಮೆ ನನ್ನ ಮಗಳನ್ನ ಕರ್ಕೊಂಡು ಹಾಡ್ಕೋತ ಕುಣ್ಕೋತ ನಿಂತಾರಿ. ಇನ್ನು ನಿಂತಿದ್ ನೋಡಿ ಅಂದ್ರ ನಿಮ್ದು ಇಬ್ಬರದು ಬೇರೆ ಆಕತ್ತಿನ.
ನೋಡ್ರಿ ಶೆಟ್ರ, ನಿಮ್ಮ ಮಗಳು ಕೂಡ ಹಾಡಿ ಕುಣಿತೀವು ಜಿಗಿದಾಡ್ತೀವು. ಯಾಕಂದ್ರ ತಿಳ್ಕೋರಿ, ನಿನ್ನೇನು ಹೆಂಡ್ತಿದಾಳ, ನಿನ್ ಹೆಂಡ್ತಿ ಆಕೆ ಕಾಸ ನಮ್ಮ ಅತ್ತಿದ್ದಂಗಲೇ ಮಗಣ.
ಬೋಡ್ಸಿ ಮಗನ, ತಾಲೀಮ್ ಕೊನ್ಯಾಗ ಹೇಳಿದಿ ಇಲ್ಲಿ ಬಂದಂದಿ ಅದನ್ನ. ನಿನ್ನ ಅವನು ಇರ್ಲಿ ಬಾ, ನಿಮ್ಮ ಅಕ್ಕರೇ ಇರ್ಲಿ ಅಕ್ಕರೇ ಇರ್ಲಿ.
ಎಷ್ಟ್ ಚಂದ ಕೀಸಿತ ನೋಡು, 32 ಹಲ್ಲು ಹುದುರ್ಸ್ಕೊಳಂಗ.
ಇನ್ಕ ತನಕ ಶೀಲ ಹತ್ತಿದ್ಲೆ ನೀ? ನನಗೆ ತ್ರಾಸ ಆಗತ್ತೈತ.
ಎತ್ತ ಎತ್ತ ಎತ್ತ.
ಏನು ಮಾತೇತ? ಬರೋ ಮುಂದರೆ ಬಾ, ಅಂಜಿಕೆ ಬರ್ಲಾತೈತಿ, ಹಿಂಗ್ಯಾಕೆ ಮಾಡೈತಿ? ಗಪ್ಪ.
ಅವನೇನ್ ಅವ್ನ್ ಹಿಡ್ಕೊಂಡ್ ಗಾವಾಗತ್ತ ನಿನಗ?
ಹಾಂ ಹಾಂ
ಇಲ್ಲಿ ಹೊಳ್ಳಿ ತಗ ಏನ ನೀ ಎತ್ತ ಅವ್ನ್ ಕೂಚ್ ಹೊಡಿ.
ತಗದಿವೋ ನಿನ್ನ ಅವನ ಮರ್ಯಾದೆ ತಗದಿ.
ಯಪ್ಪ, ನೀ ಏನಾರ ನನಗ ಜಲ್ದಿ ಲಗ್ನ ಮಾಡ್ಲಿಲ್ಲ ಅಂದ್ರ ಇವ್ರಿಬ್ರದ್ರಾಗ ಯಾರನ್ನ ಸೆಟಪ್ ಮಾಡ್ಕೊಂಡು ಓಡಿ ಹೋಗ್ಬಿಡ್ತೀನಿ ನಾವು ಮತ್ತ.
ಹ್ಞೂ ಚಲೋ ಮಾಡ್ತಿ ತಂಗಿ, ಮನಗಡ ತಗದ ಮಾಡಿದಿ ನೀ ಓಡಿ ಹೋಗುದು. ಇದೇನೈತ್ಲೆ ಅತ್ತಿ ಮಗಳತ್ತೇಳಿ, ಅತ್ತಿ ಮಗಳತ್ತೇಳಿ ಅವ್ರು ಹೇಳ್ತಾರು, ನೀ ರೀ ಓಡಿ ಹೋಗ್ಕೊಳತ್ತಿ.
ಲೇ ನಿನ್ನವಣ ಗಿಣಿ ಮುಗುಣಿ ಅಂತವಣ.
ನೀನು ನಾವು ನಿನ್ನ ಮದುವೆ ಅವಾಗ ಮಾಡ್ತೀನಿ ಒಂದು ಈಟ್ ದೌಡ್ ಅಂತಿದ್ದೆ ಅಂದ್ರೆ.
ಅಪ್ಪ I love you ಪಾ, ಅಪ್ಪ I love you ಪಾ.
ಹ್ಞೂ
ನಾನು ನೋಡಿದ ಮೊದಲ ವೀರ, ಬಾಳು ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ. ಅಪ್ಪ I love you ಪಾ, ಅಪ್ಪ I love you ಪಾ. ಅಪ್ಪ ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನಿನ್ನಂತ ಅಪ್ಪ ಇಲ್ಲ, ಒಂದೊಂದು ಮಾತು ಬೆಲ್ಲ. ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೈವ ಬರುವ ತಂದ ಎಂದು ನಾನು ಕಾಣೆನು.
ನಿನ್ನಂತ ಮಗಳು ಇಲ್ಲ,
ಹೌದಾ?
ಒಂದೊಂದು ಮಾತು ಬೆಲ್ಲ
ಒಂದೊಂದು ಮಾತು ಬೆಲ್ಲ.
ಆಹಾ.
ನಿನ್ನಂತ ಮಗಳು ಇಲ್ಲ, ಒಂದೊಂದು ಮಾತು ಬೆಲ್ಲ.
ನಿನ್ನಂತ ಮಗಳು.
ನೀನೆ ನನ್ನ ಜೀವ, ನೀನೆ ನನ್ನ ಪ್ರಾಣ, ಯಾವ ದೇವ ತಂದ ಬರುವ ಎಂದು ನಾನು ಕಾಣೆನು.
ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ ಲ. ಲ ಲ ಲ ಲ ಲ ಲ ಲ.
ಲೇ ಮಗ ನಡಿ, ಬೋಸಡಿಕೆ ನಡಿ. ಟೇಪಿಗೆ ಓ ಮಗಣ, ನಿಂದ ಟೇಪಿಗೆ ನೋಡ್ಕೋ ಯಾಕಡೆ ಹಾರಿ ಹೊಂಟೈತಿ.
ತೆಪ್ಪಿಗೆ ಬೀಳಾತೈತಿ ನಿನ್ನ ಅವನು ಸುಮ್ಕೊಂಡ್ರೆ ಮತ್ತೆ ನಿನ್ನ ನೋಡಿಲಿ.
ಹೋಗೋಣ ಹಂಗಂದ್ರಿನ್ನ.
ಚುಟ್ಟು ಚುಟ್ಟು
ನಾ ಹೊಕ್ಕಣ ಇವ್ರದ್ದು ಇಬ್ಬರದು ಮಕ್ಕಳು ತಿಂಡಿ ಬಾಳ ಕಾಣ್ತೈತಿ,
ನೀನು
ನಮ್ಮ ಚುಟ್ಟು ಚುಟ್ಟು ಚಾಲು
ತಿಂಡಿ ಮುರಿಸ್ ಬಾ.
ಇರ್ಬೇಕ, ನೀನು ಇರ್ಬೇಕ, ನಿನ್ ತಿಂಡಿನ ಮುರಿಬೇಕು ಈಗ.
ಆಗೈತಿ.
ನಾವ್ ಅಲ್ಲಿ ನಾ ಹೊಕ್ಕಣ.
ನಿನ್ ನರ ನರ ಲೂಸ್ ಮಾಡಿಸ್ತೀನಿ ಈಗ. ಅದಕ್ಕ ಮಾಮ ಹಾಕೊಂಡು ನೀವು ನಡಬರ್ಕ ಹೊಡಿ ಹಂಗಂದ್ರ.
ಚುಟ್ಟು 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 ಗಿಚ್ಚ ಗಿಲಿಲಿ.
ಏನಿಂದ ಬೆಳತನಕ ಎದ್ದತ್ ಕುಂದ್ರಲೇ ಒಂದಿಟ್ಟು.
ಅವ್ ಎಟ್ರಿ ಐತ್ರಿ ಮತ್ತ ನೋಡ, ನನ್ನ ಮಗಳ ಸಂಬಂಧ ಕಪ್ಕೊಂಡ್ರತ್ತೇನೆ
ಅವಂದ್ ಹೇಳಿ ಬಿಡ್ಲಿ, ಈಗ ನಿಂದ ನರ ಲೂಸ್ ಆಗ್ಬೇಕು ಬೈ.
ಅಲ್ಲ.
ಮಾವನಿನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಏನ ಬೆಳೆಸಿದಿ ಈಗ ಕಟ್ಟ ಮಸ್ತ, ನೋಡಿ ಅದೇ ಸುಸ್ತ, ನೋಡಿ ಅದೇ ಸುಸ್ತ. ಮಾವನಿನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಏನ ಬೆಳೆಸಿದಿ ಈಗ ಕಟ್ಟ ಮಸ್ತ, ನೋಡಿ ಅದೇ ಸುಸ್ತ, ಬಾರಿ ಐತಿ ಪೀಸ. ನೋಡಿ ಅದೇ ಸುಸ್ತ, ಬಾರಿ ಐತಿ ಪೀಸ. ಚಸ್ತ ಐತಿ ತಡಿಯ ಸಿಕ್ಸ, ಸೊಟ್ಟ ಐತಿ ತೊಟಿಯ ಸಿಕ್ಸ, ಕಾಟ ಐತಿ ಪೊಟಿಯ ಸಿಕ್ಸ. ಎಬ್ಬಸಲೇನು ಬ್ಯಾಟ ಹೊಡಿಯಲೇನು ಸಿಕ್ಸ, ಹೊಡಿಯಲೇನು ಸಿಕ್ಸ, ಹೊಡಿಯಲೇನು ಸಿಕ್ಸ. ಮವ ಕೇಳ ಬನ್ನಿಯ ದಿವಸ ಕುಂತಿದ್ದೆ ನಾನು ತ್ರಾಸ, ಹಾಕಿದಳು ಕಣ್ಣಿಗೆ ಗ್ಲಾಸ, ಸೆಳೆದಾಳು ನನ್ನ ಮನಸ. ಮವ ಕೇಳ ಮಣ್ಣಿಯ ದಿವಸ ಕುಂತಿದ್ದೆ ನಾನು ಪ್ರಾಸ, ಹಾಕಿದಳು ಕಣ್ಣಿಗೆ ಗ್ಲಾಸ, ಸೆಳೆದಾಳು ನನ್ನ ಮನಸ. ನಿನ್ನ ಮಗಳ ಹತ್ತಿರ ಹೋಗಿ ಹುಟ್ಟಿನ ಮಾತೊಂದು ಕಿವಿಯಾಗ ಹೇಳಿ, ನಿನ್ನ ಮಗಳ ಹತ್ತಿರ ಹೋಗಿ ಹುಟ್ಟಿನ ಮಾತೊಂದು ಕಿವಿಯಾಗ ಹೇಳಿ. ನಿನ್ನ ಮಾವ ನಿನ್ನ ಸ್ವಾದರ ಮಾವ ಅಲ್ಲ ಹೊರಗಿನವ, ನಿನ್ನ ಸ್ವಾದರ ಮಾವ ಅಲ್ಲ ಹೊರಗಿನವ, ನಿನ್ನ ಹಿಡದ ಮುತ್ತಾಡಿದವ ಕೆಲವನನ್ಯಾವ, ಕೆಲವನನ್ಯಾವ, ಕೆಲವನನ್ಯಾವ ಕೆಲವನನ್ಯಾವ. ಮಾಮ ನಿನ್ನ ಮಗಳೈತಿ ಬಾರಿ ಪೀಸ, ನೋಡಾಕ ಬಂದಾಗಿತ್ತ ಸಣ್ಣ ಕೂಸ. ಮಸ್ತ ಮಸ್ತ ನೋಡಿಯದೆ ಸುಸ್ತ ಬಾರಿಗೆ ಪೀಸ. ಲಾಲ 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 ಲಾಲ.
ಯಪ್ಪ, ಏನೇನು ನೀನು ಕುಲ್ಲ ತುಂಬವನ ಹೋಗೋಣ.
ಓ ಏನೋ ಏನೊಂದು ಅವ್ರ ಜೋಡಿ ಹೋಗೋಣ.
ನರ ಲೂಸ್ ಆಗ್ಯಾವ, ನೀನು ಲೂಸ್ ಮಾಡಿಸ್ಲಿ.
ಏನಾನು ಲೂಸ್ ಆಕತ್ತಂದಿ
ನೀವು ನೋಡಿ ಎತ್ತೆತ್ತ ಬಿಡ ಅವನು ಹೆಂಗ್ಲೇ ಅದು ಎತ್ತೆತ್ತ ಹೋಗ್ಯದ ಅದನ್ನ.
ಈಗ ನೋಡು ನೋಡು ಸಣ್ಣ
ನೀನು ಹಳೆ ಲವರ್ ಕಂಡಂಗೆ ಕಂಡ್ಲ ಕಣ್ಣಿಗೆ ನಮ್ಮಪ್ಪ.
ಯಪ್ಪ ನಾವು
ಹಂಗ ಕಾಣಂಗಾತ ಬಸಂತಿ.
ಯಪ್ಪ ಯಪ್ಪ, ಬೆಳಕರ್ತಾರೆ ಭಾಳ ಹುಷಾರಿರ್, ಹುಡುಗ ಭಾಳ ಬಿರ್ಸಿ ಬಿದ್ದಾನ.
ಯಾಕ ತಿಳ್ಕೊ,
ನಂದು ಚಿಂತೆ ಐತಿಲ್ಲ ನನಗೆ,
ಮತ್ತೆ ಬೆಳಕರ್ತ ನಿಂದ ಎಲ್ಲ ಬಸರ್ ಮಾಡ್ತಾನಂತೀನಿ ನಾನು.
ನಿಂದ ಐತೈತಿ ನನಗೆ.
ಮಾಮ ನಾ ಇನ್ನು ಬರ್ಲಿ.
ನನ್ನ ಏನು ಮನಿ ಮಾಡಿದ ನಿನ್ನೆ ಹಂಗದನ್ನ
ಇನ್ನೊಂದು ಹಾಡ ಹಾಡೋನು ಅಂತನ.
ಇನ್ನೊಂದ
ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ.
ಹೋಗೋಣ ನಡಿ ಹಂಗಂದ್ರ ಹೊಳ್
ನಾವಲೆ ಗಪ್ಪ ಬುಕ್ಕ ತಗೋತ ನೀ ಜಗ್ಗಾಡುದು ಬಡಿದು ಮಾಡ್ಬೇಡ ನನಗೆ. ಇಲ್ಲ
ನಡೆ, ನಿನ್ನವಣ ಇರೋದು ಪಾಕಿಲೋದಿ ನಡಿ.
ಹಂಗಲ್ಲ, ನಿನ್ನ ಮಗಳು ನಿನ್ನ ಜಗ್ಗ್ಯಾಡ್ದು ಬಡಿದು ಮಾಡ್ರು, ನಾ ಹೆಂಗ ಬಡಿಬೇಕ ನಿನ್ನ?
ಬೋಡ್ಸಿ ಮಗನ ನಡಿಯ.
ये ऐलान है सारी खुदाई।